Hi hello friends, welcome back to our channel. ನಿಮ್ಮ ತ್ರಿವೇಣಿ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೀನಿ ರೀ. ನೋಡಿರಿ, ಈ ಥರ ಕಂಚಿನ ಮತ್ತು ಹಿತ್ತಾಳೆ ತಾಮ್ರ ಇವೆಲ್ಲನೂ ತುಂಬಾ ಗಲೀಜಾದಾಗ ನಾವು ಯಾವುದೇ ಒಂದು ಪೀತಾಂಬರಿ ಮತ್ತು ಹಾಗೆ ಹುಣಸೆ ನಿಂಬೆಹಣ್ಣು ಏನೂ ಬೇಡ, ಯಾವ ಥರ ನಾನು ಇವೆಲ್ಲನೂ ಕ್ಲೀನಾಗಿ ಮಾಡ್ಕೋತೀನಿ ಅನ್ನೋದು ನಿಮ್ಗೆ ವಿಡಿಯೋದಾಗ ತೋರಿಸ್ತೀನಿ ರೀ. ಅದು ಒಂದಿದ್ರೂ ಸಾಕು ರೀ ಫ್ರೆಂಡ್ಸ. ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ ಅರ್ಥ ಆಗುತ್ತೆ ಅಂದ್ಕೊಂಡೀನಿ. ಇವಾಗ ಇವೆಲ್ಲನೂ ನೋಡಿರಿ ಎಷ್ಟು ಗಲೀಜಾಗಿಬಿಟ್ಟವ ನೋಡಿರಿ ಇವೆಲ್ಲನೂ. ಈಗೆಲ್ಲನೂ ಏನು ಮಾಡ್ತೀನಿ ನಾನು, ಇವಾಗ ಒಂದಿಷ್ಟು ನೀರು ತೊಗೊಂಡೇನಿ ರೀ. ಒಂದು ಪಾತ್ರೆಯಲ್ಲಿ ಇಷ್ಟು ನೀರು ಇಟ್ಕೊಂಡೇನಿ ರೀ. ಇವಾಗ ಗ್ಯಾಸ್ ಹಚ್ಚಮ್ರಿ. ನೋಡಿ, ಇವಾಗ ಗ್ಯಾಸ್ ಸ್ಟವ್ ಹಚ್ಚೀನಿ ರೀ. ಇವಾಗ ಒಂದು ಅರ್ಧ ಪಾತ್ರೆಯಷ್ಟು ಇವೆಲ್ಲ ಸಾಮಾನು ಮುಳುಗೋ ಅಷ್ಟು ನಾವೇನು ಮಾಡ್ಬೇಕು ರೀ, ನೀರು ಇಟ್ಕೋಬೇಕು ರೀ. ನೀರು ಇಟ್ಕೊಂಡು ನಾನು ಇದಕ್ಕೆ ಏನು ಹಾಕ್ತೀನಿ ಅನ್ನೋದು, ಇದು ಒಂದು ಸ್ಪೂನ್ ಹಾಕಿದರೆ ತುಂಬ ಒಂದು ಮ್ಯಾಜಿಕ್ನೇ ಆಗುತ್ತೆ ಫ್ರೆಂಡ್ಸ್. ಇವೆಲ್ಲನೂ ಫಳ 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 ಅಂತ ಹೊಳೆಯುತ್ತೆ. ಯಾವ ಥರ ಅನ್ನೋದು ಬನ್ನಿ ತೋರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇದು ಒಂದು ಸ್ಪೂನು ಹಾಕಿದರೆ ಸಾಕು. ಇವಾಗ ಒಂದು ಮ್ಯಾಜಿಕ್ಕೇ ಆಗುತ್ತೆ ಫ್ರೆಂಡ್ಸ್. ಇದು ಎಲ್ಲಿ ಅಂದರೆ ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ. ಎಷ್ಟಂದ್ರೆ 180 ರೂಪಾಯಿಗೆ ಕೆಜಿ ಅದ. ನಾನು ಅರ್ಧ ಕೆಜಿ ತೊಗೊಂಡೀನಿ. ಅರ್ಧ ಕೆ ಜಿದಾಗ ಅಮ್ಮಗೊಂದಿಷ್ಟು ಕೊಟ್ಟೇನಿ ರೀ, ಅವರೊಂದಿಷ್ಟು ತೊಗೊಂಡಾರ, ನಾನು ಒಂದಿಷ್ಟು ತೊಗೊಂಡೇನಿ. ಇಷ್ಟಿದ್ರೆ ಸಾಕಾಗುತ್ತೆ, ಯಾವಾಗಾದ್ರೂ ಬರುತ್ತೆ ಅರ್ಜೆಂಟಿಗೆ ತೊಳೆಯೋಕ್ಕೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಒಂದು ಬಿಸಿ ನೀರಲ್ಲಿ ಒಂದು ಸ್ಪೂನ್ ಹಾಕಿದರೆ ತುಂಬ ಮ್ಯಾಜಿಕ್ಕೇ ಆಗುತ್ತೆ. ಇದು ಬಂದು ಏನಂದರೆ ಲೆಮನ್ ಉಪ್ಪು ಅಂತ ಅಂದ್ಬಿಟ್ಟು ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ ಫ್ರೆಂಡ್ಸ. ಅದನ್ನು ತೊಗೊಂಡ್ಬಿಟ್ಟು ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ವರ್ಕ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಯಾವ ಥರ ಆಗುತ್ತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಒಂದು 5-10 ನಿಮಿಷದಲ್ಲಿ ಚೆನ್ನಾಗಿ ಆಗುತ್ತೆ. ನೀರು ಕುದಿ ಬಂದರೆ ಸಾಕು, ಆ ನೀರಲ್ಲಿ ನೀವೆಲ್ಲನೂ ಹಾಕಿಬಿಡ್ಬೇಕು. ಹಾಕಿಬಿಟ್ಟು ನಾನು ತೋರಿಸ್ತೀನಿ ನಿಮ್ಗೆ ಯಾವ ಥರ ಆಯಿತು, ಎಷ್ಟು ಪಳ ಪಳ ಹೊಳೆಯುತ್ತೆ ಅನ್ನೋದು. ನೋಡಿ ಫ್ರೆಂಡ್ಸ್, ನೀರು ಕುದಿ ಬರ್ತಾಯಿದೆ, ನೋಡಿದರೆ ಗೊತ್ತಾಗುತ್ತಲ್ಲ, ಗುಳ್ಳೆ ಗುಳ್ಳೆ ಬರ್ತಾಯಿದೆ, ಕುದಿ ಬರ್ತಾಯಿದೆ. ಇವಾಗ ನಾನು ಹಾಕ್ತೀನಿ ಅವೆಲ್ಲನೂ ಸಾಮಾನು ಒಂದು ಒಂದು ಹಾಕಿಬಿಟ್ಟು ಒಂದು 5 ನಿಮಿಷ ಇಡಬೇಕಾಗುತ್ತೆ.
ಇದು ಒಂದು ಪಾತ್ರೆ, ಇದ್ರೊಳಗೆ ಇಡಿಸಲ್ಲ, ಚಿಕ್ಕದಾಯಿತು ಇದು ಪಾತ್ರೆ. ಹಂಗಾಗಿಬಿಟ್ಟು ಇದನ್ನು ಆಮೇಲೆ ನಾನು ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ತೋರಿಸ್ತೀನಿ ರೀ ನಿಮಗೆ. ತೊಳೆದ್ಬಿಟ್ಟು ನೋಡಿದರೆ ಗುರ್ತಾಗುತ್ತೆ, ಸ್ವಲ್ಪ ಚೇಂಜ್ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಬೇಗನೆ ಕಲರ್ ಚೇಂಜ್ ಮಾಡ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬರ್ತಾಯಿದೆ. ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಹಿಂದಿನ ದಿನವೇ ನಾವು ಈ ಥರ ಏನಾದರೂ ಪೂಜೆ ಅದಿದ್ದಾಗ ಹಿಂದಿನ ದಿನ ನಾವು ರೆಡಿ ಮಾಡಿ ಇಟ್ಕೋಬೋದು ನೋಡಿ. ಏನಾದರೂ ಕೆಲಸ ಇರುತ್ತಲ್ಲ, ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ, ಫ್ರೀಯಾಗಿ ಕುಂತಾಗ ನಾವು ಪೂಜೆ ಸಾಮಾನು ಮಾಡ್ಕೋಬೋದು, ದಿಢೀರಾಗಿಯೂ ಮಾಡ್ಕೋಬೋದು ಫ್ರೆಂಡ್ಸ್. ಸ್ವಲ್ಪ ಆರಿದ ನಂತರ ನಾವು ವಾಶ್ ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಿಡ್ತಾ ಇದೆ ನೋಡಿ. ನೋಡಿ ಎಲ್ಲ ಗಲೀಜು ಹೊರಗಡೆ ಬರ್ತಾ ಇದೆ. ಒಂದು 5 ನಿಮಿಷ ಕುದೀಲಿ, ಆನಂತರ ಒಂದು ಬ್ರಷ್ ಸಹಾಯದಿಂದ ತೋರಿಸ್ತೇನೆ ರೀ. ನೋಡಿ ಇವಾಗ ಗ್ಯಾಸು ಆಫ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಬ್ರಷ್ ತೊಗೊಂಡು ಉಜ್ಜುತ್ತಾ ಇದ್ದೀನಿ. ಇದೇ ಥರ ನಾವು ಕ್ಲೀನ್ ಮಾಡ್ಕೋತಾ ಇರಬೇಕು. ಹೆಣ್ಮಕ್ಳಿಗೊಂದು ಪೂಜೆ ಸಾಮಾನು ಕ್ಲೀನ್ ಮಾಡೋದೊಂದು ತಲೆನೋವು ಫ್ರೆಂಡ್ಸ್. ಹಂಗಾಗಿ ಈ ಥರ ನಾವು ಈಸಿಯಾಗಿರುವಂಥ ಮೆಥಡಲ್ಲಿ ನಾವು ಈ ಥರ ಕ್ಲೀನ್ ಮಾಡಿ ಇಟ್ಕೋಬೋದು. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರಿಗೂ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ತೊಳೆದಾದ ನಂತರ ಎಷ್ಟು ಚೆನ್ನಾಗಿ ಪಳ ಪಳ ಹೊಳಿತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಹೊಳಿತಾ ಇದೆ. ಒಂದು ಸ್ವಲ್ಪ ಫ್ಯಾನ್ನ ಗಾಳಿಗೆ ಇಟ್ಟರೆ ಸಾಕು, ಚೆನ್ನಾಗಿ ನೋಡಿ ಎಷ್ಟು ಪಳ ಪಳ ಹೊಳಿತಾ ಇದೆ ನೋಡಿ. ಈ ಥರ ಮಾಡಿ ಇಟ್ಕೊಂಡ್ರೆ ತುಂಬಾ ಸಹಾಯ ಆಗುತ್ತೆ ಪೂಜೆ ಟೈಮಲ್ಲಿ. ಏನಾದರೂ ಕೆಲಸ ಮಾಡಬೇಕಾದ್ರೆ ನೀವು ಈ ಥರ ಕುದಿಸ್ಬಿಟ್ಟು ಇಟ್ಟಿದ್ದರೆ ನಿಮ್ಗೆ ತುಂಬಾ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್.